ಎಲ್ಲರಿಗೂ ನಮಸ್ಕಾರ. ಹೊಸಪೇಟೆಯ ಹಂಪಿಯ ಕಮಲಾಪುರದಲ್ಲಿ ಹಂಪಿ ವಿರೂಪಾಕ್ಷೇಶ್ವರ ಪದವಿ ಕಾಲೇಜಿನಲ್ಲಿ ದಿನಾಂಕ 5-10-2025ರಂದು ಭಾನುವಾರ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ನೌಕರರ ಒಕ್ಕೂಟ ಬೆಂಗಳೂರು ಹಾಗೂ ರಾಜ್ಯ ಅನುದಾನಿತ ನೌಕರರ ವೇದಿಕೆಯ ಬೆಂಗಳೂರು ವತಿಯಿಂದ ಹಳೆಯ ಪಿಂಚಣಿಯ ಮಂಜೂರಾತಿ ಪಡೆಯಲು ಚರ್ಚಿಸುವ ಸಲುವಾಗಿ ಮಹತ್ವದ ಸಭೆ ನಡೆಯಿತು. 1-4-2006ರ ಪೂರ್ವ ನೇಮಕಾತಿಯಾಗಿ 1-4-2006ರ ನಂತರ ಅನುದಾನಕ್ಕೊಳಪಟ್ಟ ಪಿಂಚಣಿ ವಂಚಿತ ನೌಕರರು ಹೊಸಪೇಟೆ, ದಾವಣಗೆರೆ, ಬೆಂಗಳೂರು, ಚಿಕ್ಕಮಗಳೂರು, ಬಳ್ಳಾರಿ, ಚಿತ್ರದುರ್ಗ, ಕಾರವಾರ, ಬಾಗಲಕೋಟೆ, ಧಾರವಾಡ, ಹಾವೇರಿ ವಿವಿಧ ಭಾಗಗಳಿಂದ ಸಾಕಷ್ಟು ಜನರು ಭಾಗವಹಿಸಿದ್ದರು. ಒಕ್ಕೂಟದ ಅಧ್ಯಕ್ಷರಾದ ಶ್ರೀ ಎಂ ಪಿ ಕರಿಬಸಪ್ಪ, ವೇದಿಕೆಯ ರಾಜ್ಯಾಧ್ಯಕ್ಷರಾದ ಪಿ ಎಸ್ ಕೊಕಟ್ನೂರು, ಕಾಲೇಜಿನ ಪ್ರಾಂಶುಪಾಲರಾದ ಬಸವರಾಜ್ ಎಮ್ಮಿಗನೂರ್ ಮಾತನಾಡಿದರು. ಅಧ್ಯಕ್ಷತೆಯಲ್ಲಿ ಜಿ ಪಿ ನಾಗರಾಜ್ ಪ್ರಧಾನ ಕಾರ್ಯದರ್ಶಿ, ವಿಜಯ ಕುಮಾರ್ ಕಣವಿ ಜಿಲ್ಲಾ ಅಧ್ಯಕ್ಷರು, ಕಾರವಾರ ಸಂಘಟನಾ ಕಾರ್ಯದರ್ಶಿ ನಟರಾಜ್ ನಾಗೇಂದ್ರ ಎಂಎನ್ ಅಧ್ಯಕ್ಷರು, ಬೆಂಗಳೂರು ವಿಭಾಗ, ಆರ್ ಎಚ್ ಕಲ್ಯಾಣದ ವಿಜಯನಗರ ಜಿಲ್ಲಾಧ್ಯಕ್ಷರು ಗಂಗಾಧರ ರುಮಾಲ, ಯಾದಗಿರಿ ಜಿಲ್ಲಾಧ್ಯಕ್ಷರು ಆರಾಧ್ಯರವರು, ಪ್ರಾಂಶುಪಾಲರು ಕಾಂತರಾಜು, ಶಿವಣ್ಣ, ಗಂಗಾಧರಪ್ಪ ಮೊದಲಾದರವರು ಇದ್ದರು. ಆರಂಭದಲ್ಲಿ ಪ್ರಾರ್ಥನೆ ಹನುಮಂತಪ್ಪ, ಪ್ರಾಸ್ತಾವಿಕವಾಗಿ ಸಣ್ಣ ಶಿವರ ನುಡಿದರು. ಸಣ್ಣ ಶಿವರಾಮ, ನಾಗೇಂದ್ರ ಎಂಎನ್, ಬಾಬಾಜಾನ್ ಮುಲ್ಲಾ ಮಾತನಾಡಿ ಎಚ್ ಎಸ್ ನಟರಾಜ್ ವಂದಿಸಿದರು. ನಮಸ್ಕಾರ, ಇದು ನಿಮ್ಮ GBH63 Update YouTube channel. ದಯಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು. ಇದನ್ನು ಓದಿದವರು ನಾಗೇಂದ್ರ ಎಂ.
ಒಮ್ಮೆ ಇತ್ತ ನೋಡಬಾರದೆ, ಚೆಲುವ ಕಣ್ಗಳ ತೆರೆದು ಒಮ್ಮೆ ಇತ್ತ ನೋಡಬಾರದೆ, ಒಮ್ಮೆ ಕಣ್ಣ ತೆರೆಯಬಾರದೆ, ಶೃಂಗೇರಿ ಶಾರದೆ ಒಮ್ಮೆ ಕಣ್ಣ ತೆರೆಯಬಾರದೆ.
ಚೆಲುವ ಕಣ್ಗಳ ತೆರೆದು ಒಮ್ಮೆ ಇತ್ತ ನೋಡಬಾರದೆ, ಚೆಲುವ ಕಣ್ಗಳ ತೆರೆದು ಒಮ್ಮೆ ಇತ್ತ ನೋಡಬಾರದೆ, ಒಮ್ಮೆ ಕಣ್ಣ ತೆರೆಯಬಾರದೆ ಶೃಂಗೇರಿ ಶಾರದೆ, ಒಮ್ಮೆ ಕಣ್ಣ ತೆರೆಯಬಾರದೆ. ಚೆಲುವ ಕಣ್ಗಳ ತೆರೆದು ಒಮ್ಮೆ ಇತ್ತ ನೋಡಬಾರದೆ, ಚೆಲುವ ಕಣ್ಗಳ ತೆರೆದು ಒಮ್ಮೆ ಇತ್ತ ನೋಡಬಾರದೆ, ಒಮ್ಮೆ ಕಣ್ಣ ತೆರೆಯಬಾರದೆ ಶೃಂಗೇರಿ ಶಾರದೆ, ಒಮ್ಮೆ ಕಣ್ಣ ತೆರೆಯಬಾರದೆ. ಚೆಲುವ ಕಣ್ಗಳ ತೆರೆದು ಒಮ್ಮೆ ಇತ್ತ ನೋಡಬಾರದೆ, ಚೆಲುವ ಕಣ್ಗಳ ತೆರೆದು ಒಮ್ಮೆ ಇತ್ತ ನೋಡಬಾರದೆ, ಒಮ್ಮೆ ಕಣ್ಣ ತೆರೆಯಬಾರದೆ ಶೃಂಗೇರಿ ಶಾರದೆ, ಒಮ್ಮೆ ಕಣ್ಣ ತೆರೆಯಬಾರದೆ. ಚೆಲುವ ಕಣ್ಗಳ ತೆರೆದು ಒಮ್ಮೆ ಇತ್ತ ನೋಡಬಾರದೆ, ಚೆಲುವ ಕಣ್ಗಳ ತೆರೆದು ಒಮ್ಮೆ ಇತ್ತ ನೋಡ.